ನಮಸ್ಕಾರ, ಈ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತು ಒಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಪ್ರತಿ ರವಿವಾರ ಕೊಡುವ ಸುದ್ದಿಗೂ ಈ ಸುದ್ದಿಗೂ ವ್ಯತ್ಯಾಸ ಇದೆ. ಪ್ರತಿ ರವಿವಾರ ತಮಗೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ನಡೀತಿರುವಂಥ ಸುದ್ದಿಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೆ. ಆದರೆ ಇವತ್ತು ನಮ್ಮ ಸಿಂಧನೂರು ನಗರದಲ್ಲಿಯೇ ನಡೆದ ಒಂದು ಅವ್ಯವಹಾರ ಕುರಿತು ತಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಹೌದು, ಇದು ಸಿಂಧನೂರಿನ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ನಡೆದಿದೆ ಎನ್ನಲಾದ ಹಣಕಾಸಿನ ಅವ್ಯವಹಾರ ಕುರಿತು ಮಾಹಿತಿ. ಇದು ಈ ಹಿಂದೆ ಅಂದರೆ 2020 ಮತ್ತು 2023ರ ಮಧ್ಯೆ ಪ್ರಾಂಶುಪಾಲರಾಗಿದ್ದ ಚನ್ನಬಸಪ್ಪ ಚಿಲಕರಾಗಿ ಅವರ ಅವಧಿಯಲ್ಲಿ ನಡೆದಿದೆ ಎನ್ನಲಾದ ಆರೋಪ. ಅವರು ಪ್ರಾಂಶುಪಾಲರಾಗಿದ್ದಾಗ ಈ ಹಣಕಾಸಿನ ಅವ್ಯವಹಾರ ಆಗಿದೆ ಅನ್ನುವ ಆರೋಪಗಳು ಕೇಳಿಬರ್ತವೆ. ಇದು ಏನಂತ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಈ ಎಲ್ಲ ವಿಚಾರಗಳನ್ನು ತಮಗೆ ನಾನು ಹೇಳುವಂಥದ್ದು, ಮಾಹಿತಿಯನ್ನು ಒದಗಿಸುವಂಥದ್ದು ಸುಖ ಸುಮ್ಮನೆ ಗಾಳಿ ಸುದ್ದಿಯ ಮಾತಲ್ಲ, ಅಥವಾ ಯಾರೇ ಹೇಳಿದರು ಕೇಳಿದರು ಅನ್ನುವ ವಿಷಯದ ಮೇಲೆ ನಾನು ಇಲ್ಲಿ ಮಾತನಾಡ್ತಾ ಇಲ್ಲ. ಇದು ನಾವು ಮಾಹಿತಿ ಹಕ್ಕು ಅಡಿಯಲ್ಲಿ ಕಾಲೇಜಿಗೆ ಸಂಪರ್ಕವನ್ನು ಮಾಡಿ ಪಡೆದುಕೊಂಡಂತಹ ಲಿಖಿತ ರೂಪದ ದಾಖಲಾತಿಯನ್ನು ಇಟ್ಟುಕೊಂಡು ಇವತ್ತು ನಾವು ಮಾತಾಡ್ತಾ ಇದ್ದೇವೆ. ಇವತ್ತು ಈ ದಾಖಲಾತಿ ಹೇಳುವ ಪ್ರಕಾರವೇ ಇವತ್ತು ಹಣಕಾಸಿನ ಅವ್ಯವಹಾರ ನಡೆದಿದೆ ಎನ್ನುವಂಥದ್ದು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಈ ಕುರಿತು ಕಾಲೇಜಿನ ಅಭಿವೃದ್ಧಿ ಅಧ್ಯಕ್ಷರು ಹಾಗೂ ಶಾಸಕರಾದಂತಹ ಹಂಪನಗೌಡ ಬಾದರ್ಲಿ ಅವರು ಕೂಡ ಈ ಕುರಿತು ಮಾಹಿತಿ ಇದೆ ಅನ್ನುವಂಥ ಮಾಹಿತಿ ನಮಗೂ ಇದೆ. ಈ ವಿಚಾರವಾಗಿ ಅವರು ಕಾಲೇಜಿನ ಕಮಿಷನರ್ ಅವರಿಗೆ ಸಮಗ್ರ ತನಿಖೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ನಮಗೆ ದೊರೆತಿದೆ. ಆದರೆ ಇಷ್ಟೆಲ್ಲ ಆದರೂ ಕೂಡ ಇನ್ನೂ ತನಿಖೆ ನಡೆದ ಬಗ್ಗೆ ನಮಗೆ ಯಾವುದೇ ರೀತಿಯಂಥ ವರದಿಗಳು, ಸುದ್ದಿಗಳು ಗೊತ್ತಿಲ್ಲ. ತಮಗೆ ಗೊತ್ತಿರಲಿ, ಇತ್ತೀಚೆಗೆ ನಮ್ಮ ಸರ್ಕಾರಿ ಪದವಿ ಕಾಲೇಜು 50ನೇ ವರ್ಷದ ವಾರ್ಷಿಕ ಸಮಾರಂಭವನ್ನು ಆಚರಣೆ ಮಾಡಿಕೊಳ್ತು. ಎಲ್ಲರೂ ಸೇರಿ ಭಾಳ ವಿಜೃಂಭಣೆಯಿಂದ ಕಾಲೇಜಿನ 50ನೇ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ ನಾವೆಲ್ಲ ಕೂಡ. ಇವತ್ತು ಹಳೆಯ ವಿದ್ಯಾರ್ಥಿಗಳು, ಈಗಿನ ವಿದ್ಯಾರ್ಥಿಗಳು, ಹಿಂದೆ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದಂಥ ಉಪನ್ಯಾಸಕರು, ಪ್ರಾಂಶುಪಾಲರು ಎಲ್ಲರೂ ಕೂಡ ಬಂದಿದ್ದರು. ಆದರೆ ಅವತ್ತಿನ ಆ ಕಾರ್ಯಕ್ರಮಕ್ಕೆ ಆ ಹಿಂದಿನ ಪ್ರಾಂಶುಪಾಲರಾದ ಚನ್ನಬಸಪ್ಪ ಚಿಲಕರಾವ್ ಅವರಿಗೆ ಮಾಹಿತಿ ಇತ್ತೋ ಇಲ್ಲೋ ಗೊತ್ತಿಲ್ಲ ನಮಗೆ. ಒಟ್ಟು ಕಾರ್ಯಕ್ರಮದಲ್ಲಿ ಅಂತೂ ಅವರು ನಮಗೆ ಕಾಣಿಸ್ಲಿಲ್ಲ.
ಅವ್ರಿಗೆ ಆಹ್ವಾನ ಇತ್ತು ಅನ್ನೋದ್ರ ಬಗ್ಗೆ ನಮಗಿನ್ನೂ ಖಚಿತವಾದ ಮಾಹಿತಿ ಇಲ್ಲ. ಆದರೆ ಈ ಅವ್ಯವಹಾರಗಳು, ಈ ಹಣಕಾಸಿನ ಅವ್ಯವಹಾರಗಳು, ಲಕ್ಷ ಲಕ್ಷದ ಅವ್ಯವಹಾರಗಳು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಒಂದು ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಇಷ್ಟು ಮಟ್ಟದ ಹಣಕಾಸಿನ ಅವ್ಯವಹಾರ ನಡೆದರೆ ಹೇಗೆ ಅನ್ನುವಂಥದ್ದು ಇವತ್ತು ಸಾಮಾನ್ಯ ಜನರ ಪ್ರಶ್ನೆ, ಹಳೆ ವಿದ್ಯಾರ್ಥಿಗಳ ಪ್ರಶ್ನೆ. ಇವತ್ತು ಇದು ಸರಿ ತಪ್ಪು ಅನ್ನುವಂಥದ್ದು ಸರಿಯಾಗಿ ಇವತ್ತು ತನಿಖೆ ಆಗಲೇಬೇಕನ್ನುವಂಥದ್ದು ಎಲ್ಲರ ಒತ್ತಡ. ಈಗ ಒಂದೊಂದಾಗಿ ನಾವು ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ ಒಂದೊಂದಾಗಿ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಮೊಟ್ಟ ಮೊದಲನೇದಾಗಿ ಈಗಾಗಲೇ ನಾನು ಹೇಳಿದ ಹಾಗೆ ಚನ್ನಬಸಪ್ಪ ಚಿಲಕರಾಗಿ ಅವರು ಪ್ರಾಂಶುಪಾಲರಿದ್ದಾಗ ಅವಧಿಯಲ್ಲಿ ಏನೇನು ಆಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಹಕ್ಕಿನಡಿಯಲ್ಲಿ ನಮಗೆ ವಿವರಗಳು ಸಿಗ್ತಾ ಹೋಗ್ತವೆ. ಅದರ ಪ್ರಕಾರ ಈ ಹಣಕಾಸಿನ ಇದು ನಡೆದಿರುವಂಥದ್ದು ಅವರ ಸೇವಾ ಕಾಲದಲ್ಲಿ ಅಂತ ಹೇಳ್ತಾರೆ. ಅಂದರೆ 17/12/2020ರಿಂದ 28/8/2023ರವರೆಗೆ, ಅಲ್ಲಿವರೆಗೆ ಸುಮಾರು ಒಂದು 32 ತಿಂಗಳು ಆಗ್ಬೋದೇನೋ ಈ ಅವಧಿಯಲ್ಲಿ ನಡೆದಿದೆ ಅನ್ನುವಂಥ ಈ ಹಣಕಾಸಿನ ಅವ್ಯವಹಾರದ ಕುರಿತು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಮೊದಲನೇದಾಗಿ ತಮಗೆ ಮಾಹಿತಿ ಹೇಳೋದೇನೆಂದರೆ, ಅವರ ಒಟ್ಟು ಪ್ರಾಂಶುಪಾಲರ ಕಾಲಾವಧಿಯಲ್ಲಿ ಅವರು ಖರ್ಚು ಮಾಡಿದಂತಹ ಒಟ್ಟು ಹಣ, ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಖರೀದಿ, ಬೇರೆ ಬೇರೆ ಕೆಲಸಗಳಿಗೆಲ್ಲ ಅವ್ರಿಗೆ ಏನೇನು ಇದೆ ಅನ್ನೋದು ಮಾಹಿತಿ ಇದೆ. ಒಟ್ಟು ಅವರ ಅವಧಿಯಲ್ಲಿ 7,26,96,936 ರೂಪಾಯಿಗಳು ಖರ್ಚಾಗಿದ್ದಾವೆ, ಖರ್ಚು ಮಾಡಿದ್ದಾರೆ ಅನ್ನೋ ಮಾಹಿತಿ ಈ ದಾಖಲೆಗಳು ನಮ್ಗೆ ನೀಡ್ತವೆ. ಸೊ ಇದರಲ್ಲಿ ಒಂದೊಂದಾಗಿ ಒಂದೊಂದಾಗಿ ಕೆಲವು ಮಾಹಿತಿಗಳನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಮೊದಲನೇದಾಗಿ ಶಿಷ್ಯ ವೇತನ ಬರ್ತದೆ, ವಿದ್ಯಾರ್ಥಿ ಸ್ಕಾಲರ್ಶಿಪ್. ಆ ವಿದ್ಯಾರ್ಥಿ ವೇತನದ ಅಕೌಂಟ್ ಕೂಡ ಬೇರೆ ಇರ್ತದೆ ಸರ್ಕಾರ. ಅಂದರೆ ಪ್ರತಿಯೊಂದು ಕಾಲೇಜಿನಲ್ಲಿ ಈಗಾಗಲೇ ಅವರೇ ಕೊಟ್ಟವಂಥ ಮಾಹಿತಿ ಪ್ರಕಾರ ಪ್ರತಿಯೊಂದು ಹೆಡ್ಗೂ ಒಂದೊಂದು ಒಂದೊಂದು ಹಣ ಜಮಾ ಆಗ್ತದೆ. ಆ ಅಡಿಯಲ್ಲಿ ಇವತ್ತು ಸರ್ಕಾರ ಖರ್ಚು ಕಾಲೇಜು ಖರ್ಚು ಮಾಡಬೇಕು. ಸುಮಾರು ಒಂದು 19 ಹೆಡ್ಸ್ಗಳಿದ್ದಾವೆ. ಅದು ಯಾವುದು ಅಂತಂದರೆ ಸರ್ಕಾರ ಖಾತೆಗಳಿಗೆ ಬರುವಂಥ ಈ 19 ಹೆಡ್ಗಳಿಗೆ ಬೇರೆ ಬೇರೆ ಹಣ ಜಮಾ ಆಗ್ತದೆ, ಅದರಲ್ಲಿ ಖರ್ಚು ಮಾಡ್ತಾರೆ. ಸೊ ಈ ಅವಧಿಯಲ್ಲಿ ಶಿಷ್ಯ ವೇತನಕ್ಕೆ ಬಂದಂಥ ಹಣ ನಮಗೆ ಸಿಕ್ಕ ಮಾಹಿತಿ ಪ್ರಕಾರ 1,52,27,510 ರೂಪಾಯಿ. 1,52,27,510 ರೂಪಾಯಿಗಳು ಶಿಷ್ಯ ವೇತನಕ್ಕಾಗಿ ಆ ಅಕೌಂಟಿನಲ್ಲಿ ಜಮಾ ಆದಂಥ ಹಣ.
ಈ ಹಣವನ್ನು, ಈ ಒಟ್ಟು ಹಣದಲ್ಲಿ ಇವತ್ತು ನಮಗೆ ಸಿಕ್ಕ ಮಾಹಿತಿ ಪ್ರಕಾರ, ಅವರು ಹೇಳೋದ ಪ್ರಕಾರ, ಈ ಹಣದಲ್ಲಿ ವಿದ್ಯಾರ್ಥಿಗಳಿಗೆ ಸಂದಾಯ ಆಗ್ಬೇಕು ಹಣ, ವಿಶ್ವವಿದ್ಯಾಲಯಕ್ಕೆ ಸಂದಾಯ ಆಗ್ಬೇಕು ಹಣ, ಸರ್ಕಾರಕ್ಕೆ ಕೆಲವು ಸಂದಾಯ ಆಗಬೇಕು. ಹೀಗೆ ಬಂದಂಥ ಅಮೌಂಟ್ನಲ್ಲಿ ಈ ರೀತಿ ಮೂರು ಜನರ ಇದಕ್ಕೂ ಅದು ವರ್ಗಾವಣೆ ಆಗಬೇಕನ್ನುವಂಥ ನಿಯಮ ಇದೆ ಅಂತ ಹೇಳ್ತಾರೆ. ಸೊ ಈ 1,52,27,510ರಲ್ಲಿ ನಮಗೆ ಸಿಗುವ ಮಾಹಿತಿ ಪ್ರಕಾರ ಇದರಲ್ಲಿ 21,11,971 ರೂಪಾಯಿ, 21,11,971 ರೂಪಾಯಿ ಮಾತ್ರ ವಿಶ್ವವಿದ್ಯಾಲಯಕ್ಕೆ ಸಂದಾಯ ಮಾಡಿದ ಬಗ್ಗೆ ದಾಖಲೆ ಇದೆ. ಉಳಿದ ಹಣ ಅವರು ಆ ಉದ್ದೇಶಕ್ಕಾಗಿಯೇ ಬಳಸಬೇಕಾಗಿತ್ತು. ಆದರೆ ಆ ಉದ್ದೇಶಕ್ಕಾಗಿ ಬಳಸದೇನೆ ಆ ಹಣವನ್ನು ಬೇರೆ ಕೆಲಸಕ್ಕೆ ಬಳಸಿದ ಬಗ್ಗೆ ಮಾಹಿತಿ ನಮಗೆ ಸಿಗ್ತದೆ. ಅಂದರೆ ಬೇರೆ ಕೆಲಸಗಳಿಗೆ, ವ್ಯಾಪಾರಿ ಸಂಸ್ಥೆಗಳಿಗೆ ಈ ಹಣವನ್ನು ಸಂದಾಯ ಮಾಡಿದ ಬಗ್ಗೆ ನಮಗೆ ಮಾಹಿತಿ ಸಿಗ್ತದೆ. ಈ ಹಣದಲ್ಲಿ, ಅಂದರೆ ಉಳಿದ ಹಣದಲ್ಲಿ JK enterprises Koppal ಇದರಲ್ಲಿ ಕೆಲವು ಸಾಮಾನುಗಳನ್ನು ಖರೀದಿ ಮಾಡಿದ್ದಾರೆ ಅನ್ನೋಂಥ ಮಾಹಿತಿ ಇದೆ. ಸುಮಾರು 46,63,908 ರೂಪಾಯಿಗಳನ್ನು ಆ ಸಂಸ್ಥೆಗೆ ಅವರು ಸಂದಾಯ ಮಾಡಿದ್ದಾರೆ. ಸಾಗರ್ ಎಂಟರ್ಪ್ರೈಸಸ್ ಅನ್ನುವಂಥ ಇನ್ನೊಂದು ಸಂಸ್ಥೆ, ಅದು ಕೊಪ್ಪಳದ್ದು ಕೂಡ 47,52,636 ರೂಪಾಯಿ ಕೊಟ್ಟಿದ್ದಾರೆ. ಮತ್ತು NV enterprises Koppal ಅನ್ನುವಂಥ ಸಂಸ್ಥೆ 34,36,945 ರೂಪಾಯಿ. ಬಾನಿ ಎಂಟರ್ಪ್ರೈಸಸ್ ಕೊಪ್ಪಳ ಇದಕ್ಕೆ 1,17,648 ರೂಪಾಯಿ. ಮಾತಾ ಎಂಟರ್ಪ್ರೈಸಸ್ ಕೊಪ್ಪಳ ಇದಕ್ಕೆ 94,502 ರೂಪಾಯಿ. ಅಂದರೆ ಈ ರೀತಿಯಾಗಿ ಅವರು ಒಟ್ಟು ಏನು ಕಾಲೇಜ್ ಶಿಷ್ಯವೇತನ ಅದಕ್ಕಾಗಿ ಖರ್ಚಾಗೋದನ್ನು ಬೇರೆ ಬೇರೆ ವ್ಯಾಪಾರಿ ಸಂಸ್ಥೆಗಳಿಗೆ ಬೇರೆ ಬೇರೆ ಉದ್ದೇಶ ಖರೀದಿಗಾಗಿ ಈ ಹಣವನ್ನು ಈ ಎಲ್ಲ ಆಧಾರದ ಮೇಲೆ ಅವರು ಸಂದಾಯವನ್ನು ಮಾಡಿದ್ದಾರೆ. ಸೊ ಇದರಲ್ಲಿ ಸಂದಾಯ ಆಗಿರುವಂಥದ್ದು ಮೇಲ್ನೋಟಕ್ಕೆ ಸುಮ್ಮನೆ ಸಾಮಾನ್ಯವಾಗಿ ನೋಡಿದರೆ ಇವೆಲ್ಲವೂ ಕೂಡ ಕೊಪ್ಪಳದಲ್ಲಿರುವಂಥ ಎಲ್ಲ ಒಂದೇ ಊರಿನ ಸಂಸ್ಥೆಗಳಿಗೆ ಈ ಹಣ ಸಂದಾಯ ಆಗಿರುವಂಥದ್ದು ಸ್ವಲ್ಪ ಅನುಮಾನಕ್ಕೆ ಎಡೆ ಮಾಡಿಕೊಡ್ತದೆ ನಮಗೆಲ್ಲ ಕೂಡ. ಸೊ ಜನರಲ್ ಆಗಿ ಎಲ್ಲರೂ ಕೇಳ್ಬೋದು, ಯಾಕ್ರಿ ಏನ್ರಿ ಒಂದೇ ಊರಿಗೆ ಕೊಟ್ರಿ ಅಂತ ತಪ್ಪಿದೆ, ಸರಿಯಾಗಿ ಟೆಂಡರ್ ಕರೆದು ಕೊಟ್ಟರೆ ಆಯ್ತು, ಅದು ಒಂದು ಊರು ಎರಡು ಊರು ಅನ್ನೋತ್ತೆ ಮಾತುಗಳು ಸಾಮಾನ್ಯ ಜನರಿಗೆ ಬರ್ಬೋದು, ಅದು ಸರಿನೂ ಇರಬಹುದು ಅದು. ಆದರೆ ನಮ್ಮ ವಿಚಾರ ಮುಂದಿನ ಭಾಗ. ಈ ಎಲ್ಲ ಸಂಸ್ಥೆಗಳಿಗೆ ಏನೋ ಅವರು ಚೆಕ್ ಮೂಲಕ ಸಂದಾಯ ಮಾಡಿದಾರೆ ಅಮೌಂಟು, ಈ ಹಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿಂದ ಏನು ಖರೀದಿ ಆಗಿದೆ ಸಾಮಗ್ರಿಗಳು, ಆ ಸಾಮಗ್ರಿ ಸಂಬಂಧಪಟ್ಟಂತೆ ಬಿಲ್ ಸಂಬಂಧಪಟ್ಟಂಥ ಸಾಮಗ್ರಿಗಳು ಕಾಲೇಜಿನಲ್ಲಿ ಇರಬೇಕಾಗಿತ್ತು. ಆದರೆ ದಾಖಲಾತಿ ಏನು ಹೇಳ್ತದೆ ಅಂತಂದರೆ, ಅವರು ಕೊಟ್ಟಂತಹ ಪೇಮೆಂಟ್ ಮಾಡಿದಂಥ ಇಷ್ಟೂ ಹಣಕ್ಕೆ ಸಂಬಂಧಿಸಿದ ಬಿಲ್ಲುಗಳಿಗೆ ಸಂಬಂಧಿಸಿದಂತಹ ಸಾಮಗ್ರಿಗಳು ಸ್ವೀಕೃತ ಆದ ಬಗ್ಗೆ ದಾಖಲಾಗಳು ಕಾಲೇಜಿನಲ್ಲಿ ಇಲ್ಲ ಅನ್ನುವಂಥ ವಿಷಯವನ್ನು ಲಿಖಿತವಾಗಿ ಕೊಡ್ತಾರೆ ನಮಗೆ. ಅಂದರೆ ಯಾವ ಉದ್ದೇಶಕ್ಕಾಗಿ ನಾವು ಹಣ ಪೇಮೆಂಟ್ ಮಾಡಿದ್ವು, ಅಲ್ಲಿಂದ ಬಂದಂಥ ಸರಕುಗಳು ಸಾಮಾನುಗಳು ಯಾವುವೂ ಕೂಡ ನಮ್ಮಲ್ಲಿ ಸ್ವೀಕೃತ ಆದ ಬಗ್ಗೆ, ರಿಸೀವ್ಡ್ ಮಾಡ್ಕೊಂಡದ್ರ ಬಗ್ಗೆ ಕಾಲೇಜಿನಲ್ಲಿ ಯಾವುದೇ ಮಾಹಿತಿ ದಾಖಲಾತಿ ಇಲ್ಲ ಅಂಥೇಳಿ ಲಿಖಿತವಾಗಿ ಇವತ್ತು ನಮಗೆ ಕೊಡ್ತಾರೆ. ಸೊ ಈ ವಿಚಾರವಾಗಿ ಲಿಖಿತವಾಗಿ ಪಡೆದುಕೊಂಡಂಥ ನಾವುಗಳು ಸಹಜವಾಗಿ ಅನುಮಾನ ಬರ್ತದೆ. ಒಂದು, ಪೇಮೆಂಟ್ ಮಾಡಿದ್ದು ಅಲ್ಲಿ ವಸ್ತುಗಳು ಇರಬೇಕು. ಆ ವಸ್ತುಗಳು ಇಲ್ಲ ಅಂದ ತಕ್ಷಣವೇ ಈ ಎಲ್ಲೋ ಕೂಡ ಹಣಕಾಸಿನ ಅವ್ಯವಹಾರ ಆಗಿದೆ ಅನ್ನೋದ್ರ ಬಗ್ಗೆ ಸಣ್ಣ ವಾಸನೆ ಪ್ರಾರಂಭ ಆಗ್ತದೆ. ಸೊ ಹಾಗೆ ಪ್ರಾರಂಭವಾದಂಥ ವಾಸನೆ ಇದು. ಇದು ಒಂದು ಹೆಡ್ಡಿಂಗ್. ಸೊ ಎರಡನೇ ಹೆಡ್ಡಿಂಗಿಗೆ ಬರುವ ನಾವು ಎರಡನೇ ಒಂದು ವಿಚಾರಕ್ಕೆ ಬರುವ. ಈ ವಿಚಾರ ಏನು ಅಂದರೆ, ಇದು ಕೂಡ 2021-22ನೇ ಸಾಲಿನಲ್ಲಿ ವಿಜ್ಞಾನ ವಿಭಾಗಕ್ಕೆ ಬಂದಂಥ ಹಣ 13,86,236 ರೂಪಾಯಿ. ವಿಜ್ಞಾನ ವಿಭಾಗಕ್ಕಾಗಿ ಬಂದಂಥ ಹಣ 2021-22ನೇ ಸಾಲಿನದು 13,86,236 ರೂಪಾಯಿ ಹಣ ಜಮಾ ಆಗ್ತದೆ. ಇದು ಕೂಡ ಸಂಪೂರ್ಣ ಹಣ ಖರ್ಚಾದ ಬಗ್ಗೆ ದಾಖಲೆಗಳನ್ನು ಒದಗಿಸ್ತಾರೆ. ಇದು ಒಂಥರ ಕಾಕತಾಳಿ ಎಂಬಂತೆ ಈಗಾಗಲೇ ನಾನು ಮೇಲೆ ಶಿಷ್ಯವೇತನಕ್ಕಾಗಿ ಯಾವ ಸಂಸ್ಥೆಗೆ ಇವರು ಹಣ ಪಾವತಿ ಮಾಡಿದ್ದರು ಅದೇ ಸಂಸ್ಥೆಗಳಿಗೆ ಈ ಹಣ ಕೂಡ ಸಂದಾಯ ಆಗ್ತದೆ. ಸೇಮ್ ಸಂಸ್ಥೆಗೆ ಹಣ ಸಂದಾಯ ಆಗ್ತದೆ. ಸಂದಾಯ ಆಯಿತು, ತಪ್ಪೇನಿಲ್ಲ, ಆಯಿತು, ಸಂದಾಯ ಆಗಿರ್ಬೋದು. ಇಲ್ಲಿಯೂ ಕೂಡ ಸೇಮ್ ವರದಿ. ಏನು, ಯಾವ ಸಂಸ್ಥೆಗೆ ಇವರೇನು ಪೀಠೋಪಕರಣ ಮತ್ತು ರಾಸಾಯನಿಕ ವಸ್ತುಗಳ ಖರೀದಿಗೆ ಏನು ಕೊಟ್ಟಿರ್ತಾರೆ, ಆ ವಸ್ತುಗಳು ಸ್ವೀಕೃತವಾಗಿಲ್ಲ ಅಂತ ಹೇಳಿ, ನಮ್ಮಲ್ಲಿ ಬಂದೇ ಇಲ್ಲ ಅಂತ ಹೇಳಿ ಇವರು ಮಾಹಿತಿಯನ್ನು ಕೊಡ್ತಾರೆ. ಕೇವಲ ಮುಖ್ಯಸ್ಥರ ಮಾಹಿತಿಯಲ್ಲ, ಮುಖ್ಯಸ್ಥರು ಹೇಳುವ ಪ್ರಕಾರ ನಾವು ಸಂಬಂಧಪಟ್ಟಂಥ ವಿಭಾಗಕ್ಕೆ ಕೇಳಿಕೊಂಡಾಗ ಅವರು ಲಿಖಿತವಾಗಿ ನಮಗೆ ಕೊಟ್ಟಿದ್ದಾರೆ, ನಮಗೆ ಈ ಹಣ ಸಂಬಂಧಪಟ್ಟಂಥ ಬಿಲ್ಲಿಗೆ ಸಂಬಂಧಪಟ್ಟಂಥ ಸಾಮಗ್ರಿಗಳು ಪೀಠೋಪಕರಣಗಳು ನಮ್ಮಲ್ಲಿ ಬಂದಿಲ್ಲ ಅಂತೇಳಿ ಲಿಖಿತ ರೂಪದಲ್ಲಿ ಇವತ್ತು ಮುಖ್ಯಸ್ಥರಿಗೆ ಅವರು ಪತ್ರವನ್ನು ನೀಡ್ತಾರೆ ಅಂತೇಳಿ. ಅಂದರೆ ಒಂದು ಮೇಲಿನ ಆ ಹಣ ಮತ್ತು ಈ ಹಣ ಕೂಡ, ಈ ಎರಡೂ ಕೂಡ ಅದೇ ಸಂಸ್ಥೆಗಳಿಗೆ ಇವತ್ತು ಏನಾಗ್ತದೆ, ಸಂದಾಯ ಆಗ್ತದೆ. ಆದರೆ ಮೆಟೀರಿಯಲ್ ಬಂದದ ಬಗ್ಗೆ, ರಿಸೀವ್ಡ್ ಮಾಡಿಕೊಂಡದ್ರ ಬಗ್ಗೆ, ಸ್ಟಾಕ್ ಬುಕ್ಕು ಅವು ಯಾವೂ ಕೂಡ ಸರಿಯಾಗಿ ಇಲ್ಲ ಅನ್ನುವಂಥ ಮಾಹಿತಿ ಇವತ್ತು ಈ ದಾಖಲೆ ನೀಡ್ತದೆ. ಸೊ ಒಂದು ಮೇಲಿನ ಆ 1 ಕೋಟಿಯಲ್ಲಿ ಇದರಲ್ಲಿ 21,11,971 ರೂಪಾಯಿ ಹಣ ಬಿಟ್ಟರೆ ಉಳಿದ ಅಮೌಂಟ್ ಬಗ್ಗೆ ಒಂದಿಷ್ಟು ಅವ್ಯವಹಾರದ ವಾಸನೆ, ಈ 13,86,000 ಒಂದಿಷ್ಟು ವಾಸನೆ, ಇದರ ಜೊತೆಗೆ ಇನ್ನೊಂದು ಮಾಹಿತಿ ಕೂಡ ಸಿಗ್ತದೆ ನಮಗೆ. ಏನು, ಕರಿಯರ್ ಓರಿಯಂಟೇಷನ್ ಪ್ರೋಗ್ರಾಮ್ಗಾಗಿ ಸುಮಾರು 17,70,575 ರೂಪಾಯಿ ಹಣ ಬರ್ತದೆ. ಈ ಹಣ ಕೂಡ ಆ ಕರಿಯರ್ ಓರಿಯಂಟೇಷನ್ ಪ್ರೋಗ್ರಾಮ್ಗಾಗಿಯೇ ಖರ್ಚಾಗಬೇಕು ಅಂತೇಳಿ UGC ನಿಯಮಾನುಸಾರ ಇದೆ. ಆದರೆ ಈ ಹಣ ಅದಕ್ಕಾಗಿಯೇ ಖರ್ಚಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲಿಯೂ ಕೂಡ ಮಾಹಿತಿ ಇಲ್ಲ. ಆದರೆ ಈ ಹೆಡ್ಡಲ್ಲಿ ಏನು ಹಣ ಇತ್ತು ಅಕೌಂಟಲ್ಲಿ, ಈ ಹೆಡ್ಡಲ್ಲಿ ಇದ್ದಂಥ ಹಣ ಅಂದರೆ 17,70,575 ರೂಪಾಯಿನ ಹಣ ಹೆಡ್ಡಿಂಗ್ ಅಕೌಂಟಲ್ಲಿ ಇತ್ತಲ್ಲ, ಆ ಹಣ 25/3/2023ಕ್ಕೆ ಅಕೌಂಟನ್ನು ಕ್ಲೋಸ್ ಮಾಡ್ತಾರೆ ಇವರು ಪ್ರಾಂಶುಪಾಲರು. ಅಕೌಂಟನ್ನು ಕ್ಲೋಸ್ ಮಾಡಿ ಆ ಹಣ ಎಲ್ಲಿಗೆ ಸಂದಾಯ ಆಯಿತು, ಯಾವುದಕ್ಕೆ ಖರ್ಚಾಯಿತು, ಇದ್ರ ಬಗ್ಗೆ ಯಾವುದೇ ನಿಖರವಾದಂಥ ದಾಖಲೆಗಳನ್ನು ಅವರು ಸಲ್ಲಿಸಿಲ್ಲ ಅನ್ನುವಂಥದ್ದನ್ನು ಇವತ್ತು ಮುಖ್ಯಸ್ಥರು ದಾಖಲೆಗಳನ್ನು ನೀಡ್ತಾರೆ ನಮಗೆ. ಒಂದು, ಅದು ಯಾವುದಾದ್ರೂ ವಿಷಯ ಖರ್ಚಾಗಿರಬೇಕು ಅಥವಾ ಇನ್ನೊಂದು ಅಕೌಂಟಿಗೆ ಜಮಾ ಆಗಿರಬೇಕು. ಈ ಯಾವೂ ಕೂಡ ಸರಿಯಾದ ಮಾಹಿತಿ ಇಲ್ಲದೇ ಇರುವಂಥದ್ದು ಮತ್ತು ಅಕೌಂಟ್ ಕ್ಲೋಸ್ ಮಾಡಬೇಕಾದ್ರೂ ಕೂಡ ನಾವು ಮೇಲೆ ಅಧಿಕಾರಿಗಳಿಂದ ಪರ್ಮಿಷನ್ ತಗೋಬೇಕನ್ನುವಂಥ ಮಾಹಿತಿ ಇದೆ, ಆದರೆ ಯಾವ ಪಡೆದಿಲ್ಲ ಅನ್ನುವಂಥದ್ದು ಒಟ್ಟು ಇರುವಂಥ. ಸೊ ಈ ಥರದ ಹಲವು ಹಣಕಾಸಿನ ಇವುಗಳು ಆಗಿದಾವ ಅನ್ನುವಂಥದ್ದು ಕೇಳಿ ಬರುವಂತಹ ಇದು ಆರೋಪ ಇವತ್ತು. ಈ ಬಗ್ಗೆ ನಾವು ಚನ್ನಬಸಪ್ಪ ಚಿಲಕರಾಜ್ ಅವರು ಕೂಡ ಮಾತಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ ಇವತ್ತು. ಆದರೆ ಅವರು ಜರ್ನಿಯಲ್ಲಿ ಇರೋದ್ರಿಂದ ಅವ್ರ ಜೊತೆ ನಾವು ಮಾತಾಡಲಿಕ್ಕೆ ಆಗಲಿಲ್ಲ. ಪ್ರಾಂಶುಪಾಲರ ಜೊತೆಗೂ ಮಾತನಾಡಿದ್ದೇವೆ ನಾವು. ಅವರು ಕೂಡ ನಿಮಗಾಗಲೇ ನಾವೇನು ಲಿಖಿತವಾಗಿ ಕೊಟ್ಟಿದ್ದೇವೆ, ಇದು ಏನು ಕೊಟ್ಟಿದ್ದೇವೆ ಇದೆಲ್ಲವೂ ಸರಿ, ನಾವು ಕೊಟ್ಟಿದ್ದು ನಮಗೆ ಕಾಣಿಸಿದ ಮಾಹಿತಿ ಪ್ರಕಾರ ನಿಮ್ಗೆ ಕೊಟ್ಟಿದ್ದೇವೆ ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ. ಸೊ ಇದು ಪ್ರಥಮ ಹಂತದ ಮಾಹಿತಿಯನ್ನು ನಿಮಗೆ ಇಲ್ಲಿಯ ಸಿಂಧನೂರು ನಗರದ ಶಿಕ್ಷಣ ಪ್ರೇಮಿಗಳಿಗೆ, ಹಳೆಯ ವಿದ್ಯಾರ್ಥಿಗಳಿಗೆ, ಈಗಿನ ಓದುವ ವಿದ್ಯಾರ್ಥಿಗಳಿಗೆ ನಾವು ಈ ಕಾರ್ಯಕ್ರಮದ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ಳೋದೇನೆಂದರೆ, ಈ ಎಲ್ಲ ವಿಚಾರಗಳು ಇವತ್ತು ನಮಗೆ ಸಿಕ್ಕಂಥ ಮಾಹಿತಿ ಹಕ್ಕಿನಡಿಯಲ್ಲಿ ಸಿಕ್ಕಂಥ ದಾಖಲೆ ಆಧಾರದ ಮೇಲೆ ಹೇಳ್ತಾ ಇದ್ದೇವೆ. ದಯವಿಟ್ಟು ಇದು ಈ ಎಲ್ಲ ಅವ್ಯವಹಾರದ ಕುರಿತು ತನಿಖೆ ಆಗಬೇಕು, ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ತಪ್ಪಿತಸ್ಥ ಅಲ್ಲದೆ ಅಂದರೆ ಅವ್ರು ಹೊರಗೆ ಬರಲಿ.
ಏನಂತ ಒಂದು ರಿಸಲ್ಟ್ ಬರಬೇಕಲ್ವ ನಮಗೆ. ಆದರೆ ಈ ದಾಖಲೆ ಹೇಳುವಂಥದ್ದು ಆಗಿದೆ ಅನ್ನುವಂಥ ಮಾಹಿತಿಯನ್ನು ನೀಡುತ್ತದೆ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮದ ಮುಖಾಂತರ ನಾನು ಮತ್ತೊಮ್ಮೆ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳೋದು, ಈ ಬಗ್ಗೆ ಎಲ್ಲರೂ ಕೂಡ ಜಾಗೃತವಾಗಿ ಒತ್ತಾಯ ಹಾಕಬೇಕಂತ ಅನಿವಾರ್ಯ ಇದೆ. ಈ ಕಾರ್ಯಕ್ರಮ ಮುಖಾಂತರ ಕಾಲೇಜಿನ ಅಭಿವೃದ್ಧಿ ಅಧ್ಯಕ್ಷರು ಮತ್ತು ಶಾಸಕರು ಮತ್ತು ಇತ್ತೀಚೆಗೆ ಸದಸ್ಯರು ಕೂಡ ಅಲ್ಲಿ ಆಯ್ಕೆ ಆಗಿದ್ದಾರೆ. ಅವರು ಕೂಡ ಈ ಬಗ್ಗೆ ಕಾಲೇಜಿಗೆ ಹೋಗಿ ನೋಡಬೇಕು, ತಿಳ್ಕೋಬೇಕು. ಒಂದು ವೇಳೆ ಆಗಿದ್ದರೆ ಅದರ ಬಗ್ಗೆ ತನಿಖೆ ಮಾಡಿಸ್ಬೇಕು. ಒಟ್ಟಾರೆ ಜನರಿಗೆ ಸರ್ಕಾರದ ಹಣ ಇದು, ಸರ್ಕಾರ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಸಲ್ಲಬೇಕಾದಂಥ ಹಣ ಆಗುತ್ತೆ. ಈ ಹಣವೆಲ್ಲ ಈ ರೀತಿ ಆಗೋದು ಸರಿಯಾದ್ದಲ್ಲ. ಇವತ್ತು ನನ್ನ ಅನುಭವದ ಪ್ರಕಾರ ಇದು ಮೊದಲನೇ ಮಾಹಿತಿ. ಚನ್ನಬಸಪ್ಪ ಚಿಲಕರಾಗಿ ಪ್ರಾಂಶುಪಾಲರು ಅಷ್ಟೇ ಮಾಡಿದ್ದಾರೆ, ಇನ್ನವ್ರು ಮಾಡಿದ್ರು ಇಲ್ಲೋ, ಇವೆಲ್ಲವನ್ನೂ ಕೂಡ ನಾವು ಮತ್ತೆ ಮತ್ತೆ ತನಿಖೆಗೆ ಒಳಪಡಿಸಬೇಕಾಗಿದೆ. ಹಿಂದೆ ಕೂಡ ಈ ಥರದ ಕೆಲವು ವಿಚಾರಗಳು ಬಂದಿತ್ತು ನಮ್ಮ ಗಮನಕ್ಕೆ. ಅದು ಇನ್ನೊಂದು ಮುಂದಿನ ಕಾರ್ಯಕ್ರಮದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಈಗ ಹೇಳಿರುವಂಥ ಎಲ್ಲ ವಿಚಾರಗಳು ಕೂಡ ತನಿಖೆ ಆಗಲಿ ಅನ್ನುವಂಥದ್ದು ನಮ್ಮ S NEWSನ ಮನವಿ. ಶಾಸಕರು ಈ ಮನವಿಗೆ ಮತ್ತೆ ಹೇಗೆ ಪ್ರತಿಕ್ರಿಯಿಸ್ತಾರೆ, ಪ್ರಾಂಶುಪಾಲರು ಹೇಗೆ ಪ್ರತಿಕ್ರಿಯಿಸ್ತಾರೆ, ಅವರನ್ನು ಮಾತಾಡಿಸಿದಾಗ ನಾವು ಕೂಡ ಇದಕ್ಕೆ ಒತ್ತಾಯ ಮಾಡಿದ್ದೇವೆ, ಕಮಿಷನರ್ಗೆ ಮಾತನಾಡಿದ್ದೇವೆ, ಅಧ್ಯಕ್ಷರಿಗೆ ತಿಳಿಸಿದ್ದೇವೆ ಅನ್ನುವಂಥ ಮಾಹಿತಿ ಹೇಳ್ತಾರೆ. ಒಟ್ಟಾರೆ ನಮ್ಮ ಆಗ್ರಹ, ಇದು ಸರ್ಕಾರದ ಹಣ, ಜನರ ಹಣ, ಇದು ಸರಿಯಾಗಿ ಯುಟಿಲೈಸೇಷನ್ ಆಗಿದ್ದ ಬಗ್ಗೆ ನಮಗೆ ಮಾಹಿತಿ ಬೇಕು. ಇದನ್ನು ಪಡೆಯುವ ಇದು ನಿರಂತರ ಕಾರ್ಯಕ್ರಮ. ಇದು ಇವತ್ತಿಗೆ ಈ ಒಂದೇ ಕಾರ್ಯಕ್ರಮ ಮುಗಿಯುವಂಥದ್ದಲ್ಲ. ಇದು ಮುಂದೆಯೂ ಕೂಡ, ಮುಂದಿನ ವಾರವೂ ಕೂಡ ಇದು ಆಗದೆ ಹೋದ್ರೆ ಮತ್ತೆ ಯಾವ ಬಗ್ಗೆ ಒಂದಿಷ್ಟು ಚರ್ಚೆಯನ್ನು ಮಾಡಿ ಇದ್ರ ಬಗ್ಗೆ ಒತ್ತಾಯವನ್ನು ಹಾಕುವ. ಮುಂದೆ ನಾವು ಚಿಲಕರಾಗಿ ಅವರನ್ನು ಸಂಪರ್ಕ ಮಾಡ್ತೇವೆ, ಅವ್ರ ಜೊತೆಗೂ ಮಾತಾಡ್ತೇವೆ, ಅಧ್ಯಕ್ಷರ ಜೊತೆ ಮಾತಾಡ್ತೇವೆ, ಪ್ರಾಂಶುಪಾಲರ ಜೊತೆಗೂ ಮಾತಾಡ್ತೇವೆ. ಎಲ್ಲವೂ ಮಾತನಾಡೋದ್ರ ಮುಖಾಂತರ ಒಟ್ಟಾರೆಯಾಗಿ ಇದಕ್ಕೆ ಒಂದು ಅಂತ ಹಾಡಬೇಕು, ಸರಿಯಾದ ಮುಕ್ತಾಯವನ್ನು ಕಾಣಿಸ್ಬೇಕು ಅನ್ನುವಂಥದ್ದು ನಮ್ಮ S NEWSನ ಆಗ್ರಹ. ತಮಗೆಲ್ಲರೂ ಕೂಡ ನಮಸ್ಕಾರ.